Hi friends, Asharvi's ಕಿಚನ್ಗೆ ಸ್ವಾಗತ. ಇವತ್ತು ನಾನೊಂದು ತುಂಬ ಟೇಸ್ಟಿಯಾಗಿರೋ ಸಿಂಪಲ್ಲಾಗಿರೋ ಒಂದು ಮಿಲ್ಕ್ ಶೇಕ್ ಮಾಡ್ಕೊಂಡು ತಂದಿದ್ದೀನಿ. ಈ ಮಿಲ್ಕ್ ಶೇಕು ನೀವು ಮಾಡಿದರೆ ಓ ಇಷ್ಟು ಚೆನ್ನಾಗಿದೆಯಾ ಅಂತ ಅಂದ್ಕೊಳ್ತೀರ, ಅಷ್ಟು ಟೇಸ್ಟಾಗಿರ್ತದೆ. ಈ ಮಿಲ್ಕ್ ಶೇಕಿಗೆ ನಾನೊಂದು ಹಣ್ಣನ್ನು ಹಾಕಿ ಮಾಡಿರೋದು. ಅಂದರೆ ಹಣ್ಣು ತುಂಬ ಇಲ್ಲ ನಿಮ್ಮ ಮನೆಯಲ್ಲಿ, ಹಾಗೆಲ್ಲ ಇರುವಾಗ ನಮಗೆ ಯಾರಾದರೂ ಗೆಸ್ಟ್ ಬಂದಂದರೆ ಈ ಥರ ಮಾಡ್ಕೊಳ್ಬೋದು. ಇದನ್ನು ನಾನು ಹೇಗೆ ಮಾಡಿದೆ ಅಂತೆಲ್ಲ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬರ್ ಆಗಿದ್ದರೆ, ಈ ಮೊದಲೇ ಸಬ್ಸ್ಕ್ರೈಬರ್ ಆಗಿದ್ದರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ ಪ್ಲೀಸ್. ಹಾಗೆ ನಿಮ್ಮ ಫ್ರೆಂಡ್ಸು ರಿಲೇಷನ್ ಅವರಿಗೆ ಶೇರ್ ಮಾಡಿ. ನನ್ನ ವೀಡಿಯೋಸ್ನ ನೀವು ಅವರಿಗೆ ಶೇರ್ ಮಾಡೋ ಮುಖಾಂತರ ನನಗೆ ಎನ್ಕರೇಜ್ ಮಾಡ್ದಂಗಾಗುತ್ತೆ. ಪ್ಲೀಸ್ ನನಗೆ ಈ ಥರ ಒಂದು ಎನ್ಕರೇಜ್ ಮಾಡಿ ನೀವು. ನಾನಿಲ್ಲಿ ಇದನ್ನು ಆ್ಯಪಲಿಂದ ಮಾಡಿರೋದು, ಆ್ಯಪಲ್ ಜ್ಯೂಸ್ ಇದು, ಆ್ಯಪಲ್ ಮಿಲ್ಕ್ ಶೇಕ್. ನಾನಿಲ್ಲಿ ಒಂದೇ ಒಂದು ಆ್ಯಪಲ್ನ ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಇದರದ್ದು ಸಿಪ್ಪೆ ಬೀಜ ಎಲ್ಲ ತೆಗೆದೇ ನಾನಿಲ್ಲಿ ಹಾಕ್ತಾ ಇರೋದು. ಅರ್ಧ ಕಪ್ ಆಗಿದೆ ಆ್ಯಪಲ್. ಈಗ ನಾನಿಲ್ಲಿ ಕಾಲು ಕಪ್ಪಷ್ಟು ಅದಕ್ಕೆ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಸಕ್ಕರೆ ಹಾಕಿದ ನಂತರ ನಾನಿಲ್ಲಿ 2 ಕಪ್ ಹಾಲು ಬೇಕು, ಅದರಲ್ಲಿ ನಾನೀಗ 1 ಕಪ್ಪಷ್ಟು ಹಾಲು ಹಾಕ್ತಾ ಇದ್ದೇನೆ. ಈ ಹಾಲು ಹಾಕಿದ ನಂತರ ನಾನಿದಕ್ಕೆ ಒಂದು ಕಾಲು ಕಪ್ಪಷ್ಟು ಫ್ರೆಶ್ ಕ್ರೀಮ್ನ ಹಾಕ್ತಾ ಇದ್ದೇನೆ. ಈ ಫ್ರೆಶ್ ಕ್ರೀಮ್ ಹಾಕೋದ್ರಿಂದ ಇದರ ರುಚಿ ಜಾಸ್ತಿ ಆಗೋದು. ಹಾಗೆ ಹಣ್ಣು ಕಡಿಮೆ ಇದೆ ಅಂದರೆ ನಮಗೆ ದಪ್ಪ ಸಹ ಬರ್ತದೆ ಈ ಫ್ರೆಶ್ ಕ್ರೀಮ್ ಹಾಕೋದ್ರಿಂದ. ಫ್ರೆಶ್ ಕ್ರೀಮ್ ನಿಮ್ಮ ಮನೇಲಿ ಇಲ್ಲ ಅಂದರೆ ನೀವು ಐಸ್ ಕ್ರೀಮ್ ಇದ್ದರೆ ಐಸ್ ಕ್ರೀಮ್ನು ಕೂಡ ಹಾಕ್ಕೊಳ್ಬೋದು. ನಾನೀಗ ನೋಡಿ ಇನ್ನು ಆವಾಗ 1 ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೆ, ಈಗ ಇನ್ನೊಂದು ಕಪ್ಪು ಕೂಡ ಹಾಲನ್ನು ಸೇರಿಸ್ತಾ ಇದ್ದೇನೆ. ಈ ಫ್ರೆಶ್ ಕ್ರೀಮ್ ಇಲ್ಲ ಐಸ್ ಕ್ರೀಮ್ ಇದ್ದರೆ ಹಾಕ್ಬೋದು ಅಂದೆಲ್ಲ, ಐಸ್ ಕ್ರೀಮೂ ಇಲ್ಲ ಅಂದರೆ ಬರೀ ಹಾಲು ಹಾಕ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಐಸ್ ಕ್ಯೂಬ್ ಇದ್ದರೆ ಹಾಕ್ಕೊಳ್ಳಿ. ನಾನು ಹಾಲು ತುಂಬ ಕೋಲ್ಡ್ ಇದೆ ಅಂತ ಐಸ್ ಕ್ಯೂಬ್ ಹಾಕ್ಕೊಂಡಿಲ್ಲ, ಬರೀ ಹಾಲಲ್ಲೇ ಮತ್ತು ಫ್ರೆಶ್ ಕ್ರೀಮಲ್ಲಿ ಮಾಡ್ತಾ ಇದ್ದೇನೆ. ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಒಮ್ಮೆ ಗ್ರೈಂಡ್ ಮಾಡಿಕೊಂಡ್ರೆ ನಮ್ಮದು ಮಿಲ್ಕ್ ಶೇಕು ರೆಡಿ ಆಗ್ತದೆ. ಇದನ್ನು ನಾವು ಸ್ಟ್ರೈನ್ ಮಾಡಬೇಕಾದ ಅಗತ್ಯ ಇಲ್ಲ, ಯಾಕಂದರೆ ನಾನು ಇದರದ್ದು ಸಿಪ್ಪೆ ಬೀಜ ಎಲ್ಲ ತೆಗೆದು ಮಾಡಿರೋದೆಲ್ಲ ಡೈರೆಕ್ಟಾಗಿ ನಮಗೆ ಇದನ್ನು ಸರ್ವ್ ಮಾಡ್ಬೋದು, ಗ್ಲಾಸಿಗೆ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ಇದೇ ರೀತಿ ನೀವು ಕೂಡ ಮಾಡಿ ನೋಡಿ ಒಂದು ಸತಿ, ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತದೆ. ಅದು ನಾವು ಫ್ರೆಶ್ ಕ್ರೀಮ್ ಹಾಕೋದ್ರಿಂದ ಬರೋದು ಆ ಟೇಸ್ಟು ತುಂಬ ದಪ್ಪ ಕೂಡ ಆಗ್ತದೆ ನೋಡಿ. ನಿಮ್ಮಲ್ಲಿ ಅದೇ ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಐಸ್ ಕ್ರೀಮ್ ಹಾಕ್ಕೊಳ್ಳಿ. ನೀವು ಐಸ್ ಕ್ರೀಮ್ ಹಾಕ್ಕೊಂಡಾಗ ಸಕ್ಕರೆ ಪ್ರಮಾಣನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಅದಕ್ಕೆ ಒಂದು 2 ಚಮಚದಷ್ಟು ಸಕ್ಕರೆ ಪ್ರಮಾಣನ ಕಮ್ಮಿ ಮಾಡ್ಕೊಳ್ಳಿ ಐಸ್ ಕ್ರೀಮ್ ಹಾಕೋದಾದರೆ. ಐಸ್ ಕ್ರೀಮ್ ಹಾಕಿದರೂ ರುಚಿ ಜಾಸ್ತಿ ಆಗ್ತದೆ, ಆದರೆ ಫ್ಲೇವರ್ ವೆನಿಲಾ ಮಾತ್ರ ಹಾಕ್ಕೊಳ್ಬೇಕಾಗ್ತದೆ. ಈಗ ನೋಡಿ ರುಚಿಯಾದ ಆ್ಯಪಲ್ ಮಿಲ್ಕ್ ಶೇಕ್ ರೆಡಿಯಾಗಿದೆ. Thank you.